ಫ್ರೆಂಡ್ಸ್, ಈ ಒಂದು ನೆಕ್ಲೆಸ್ ಬಂದ್ಬಿಟ್ಟು 799 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಒಂದು ವರ್ಷ ಗ್ಯಾರಂಟಿ ಇದೆ, ಫ್ರೀ ಶಿಪ್ಪಿಂಗ್ ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಹೊಸ್ದಾಗಿ ಬಂದಿರುವಂಥ ಸ್ಟಾಕ್ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ನಲ್ಲಿರುವಂತಹ ಒಂದು ಪರ್ಲ್ ಹಾಕಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ಮಹಾಲಕ್ಷ್ಮಿ ಪೆಂಡೆಂಟು ನೀವು ನೋಡ್ಬೋದು, ವೆರೈಟಿಯಾಗಿ ಬಂದಿದೆ. ಇದರಲ್ಲಿ ಪೆಂಡೆಂಟ್ ಅಂತೂ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಮತ್ತು ಸುತ್ತ ಒಂದು ನೆಕ್ಲೆಸು ಸುತ್ತನೂ ಸಹ ಮಾವಿನಕಾಯಿ ಬಾರ್ಡ್ರು ಬಂದಿದೆ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಮಗೆ ಕರೆ ಮಾಡಿಕೊಂಡು ಈ ಕೂಡಲೇ ಬುಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು 8 ಗ್ರಾಮಲ್ಲಿ ಕಂಪ್ಲೀಟ್ ಆಗಿರುವಂತಹ ಕಿವಿ ವಾಲೆ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ಸೊ ಈ ಒಂದು ವಾಲೆ ಹೇಗೆ ತೋರಿಸ್ತಾ ಇದ್ದೀನಪ್ಪ ಅಂದರೆ, ಸೊ ಗೋಲ್ಡಲ್ಲಿ 916 ಆಗಿದೆ, ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಈ ರೀತಿ ಒಂದು ವಾಲೆ ಬೇಕು ಅಂದರೆ ಸೊ ಸ್ಕ್ರೀನ್ ಶಾಟ್ ತಕ್ಕೊಳ್ಳಿ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು 599 ರೂಪಾಯಿಗೆ ಸಿಗ್ತಾ ಇದೆ. ತುಂಬಾ ಸಿಂಪಲಾಗಿ ಪಾರ್ಟಿ ವೇರ್ ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋಗ್ಬೋದು. ತುಂಬ ಸಿಂಪಲಾಗಿ ಕಾಣಿಸುತ್ತೆ. ಬರೀ 600 ರೂಪಾಯಿಗೆ ಸಿಗುವಂತಹ ಈ ಸಿಂಪಲ್ ಸೆಟ್ಟು ಈ ಕೂಡಲೇ ಬುಕ್ ಮಾಡ್ಕೊಳ್ಳಿ. ಒಂದು ಸತಿ ನೀವು ವೇರ್ ಮಾಡಿ ನೋಡಿದ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಮಿಸ್ ಮಾಡ್ಕೊಬೇಡಿ, ಒಳ್ಳೆ ಆಫರ್ ಇದೆ. ಸೊ 4 ನಂಬರ್ ಮೆನ್ಷನ್ ಮಾಡಿದ್ದೀನಿ, ಯಾವ ನಂಬರ್ ಬೇಕೋ ಆ ನಂಬರ್ಗೆ ಕರೆ ಮಾಡಿ. ಸೊ ಆಫರು ನಿಮಗಾಗಿ ಬರೀ 600 ರುಪೀಸ್ಗೆ ವಾಲೆನೂ ಸೇರಿಸ್ಕೊಡ್ತಾ ಇದ್ದೀವಿ. ಒಂದು ಜೊತೆ ವಾಲೆನೇ 300 ಎಬೋವ್ ಇರುತ್ತೆ. ಅದರಲ್ಲಿ ವಾಲೆ ಮತ್ತು ನೆಕ್ಲೆಸ್ ಎರಡೂ ಸೇರಿ 600 ರುಪೀಸ್ಗೆ ಸಿಗ್ತಾ ಇದೆ. ತುಂಬ ಅದ್ಭುತವಾದ ಕಲೆಕ್ಷನ್ನು, ಮಿಸ್ ಮಾಡ್ಕೊಬೇಡಿ. ಬ್ರೀಫಾಗೆ ತೋರಿಸ್ತಾ ಇದ್ದೀನಿ ನೋಡಿ. ವೈಟ್ ಪರ್ಲು ಸೊ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ವೆರೈಟಿ ಆಗೂ ಇದೆ. ಮಿಸ್ ಮಾಡಿಕೊಂಡ್ರೆ ನೀವೇ ಸೊ ಒಂದು ಆಫರ್ ಕಳ್ಕೊತೀರಾ ಅಂದ್ಕೊತೀನಿ. ಈ ಕೂಡಲೇ ಬುಕ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ.